ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಟ್ಟವನ್ನು ಕೆಡಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್ ಬೋಲ ಜಿಂದಾಬಾದ್, ಜಿಂದಾಬಾದ್ ಬೋಲ ಜಿಂದಾಬಾದ್, ಬೋಲ ಭಾರತ್ ಮಾತಾ ಕೆ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ.
ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬರಲೇಬೇಕು, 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 ಬೇಕೇ. ಅಯ್ಯಯ್ಯೋ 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 ಅಯ್ಯಯ್ಯೋ,
ಹೆಂಗೋ ಮರೆ, ನೀವು ಕಾಲೇಜ್ ಹೋಗ್ತೀರಿ ಏನು?
ಬರಲೇಬೇಕು, ಮಾತಾಕೆ ಜಿಂದಾಬಾದ್, ಬಲ ಜಿಂದಾಬಾದ್. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾವೇರಿ ವತಿಯಿಂದ ಏನು ರಾಜ್ಯ ಸರ್ಕಾರ 9 ರಾಜ್ಯದ ವಿಶ್ವವಿದ್ಯಾಲಯಗಳ ನೂತನವಾಗಿ ಹಿಂದಿನ ಸರ್ಕಾರದಲ್ಲಿ ರೂಪಣೆಗೊಂಡಂತಹ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಮುಂದಾಗಿದೆ. ಆ ಒಂದು ನಿರ್ಧಾರವನ್ನ ಖಂಡಿಸಿ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾವೇರಿಯ ವತಿಯಿಂದ ಪ್ರತಿಭಟನೆಯನ್ನ ಕೈಗೊಂಡಿದ್ದೇವೆ. ಅಂದ್ರೆ ರಾಜ್ಯ ಸರ್ಕಾರ 9 ವಿಶ್ವವಿದ್ಯಾಲಯಗಳನ್ನ ಮುಚ್ತಾ ಇದೆ ಅಂದ್ರೆ ಯಾಕೆ ಮುಚ್ತಾ ಇದೆ ಅನ್ನೋದು ರೀಸನ್ ಅನ್ನ ಕೇಳಿದ್ರೆ ಅವರು ಹೇಳ್ತಾ ಇರೋದೇನಂದ್ರೆ, ಈಗ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಈ 9 ವಿಶ್ವವಿದ್ಯಾಲಯದ ಅಡಿಯಲ್ಲಿ ನಮ್ಮ ಕಾಲೇಜುಗಳ ಸಂಖ್ಯೆ ಕಡಿಮೆ ಇದೆ ಮತ್ತು ಈ ಒಂದು ವಿಶ್ವವಿದ್ಯಾಲಯಗಳನ್ನ ನಡೆಸಲಿಕ್ಕೆ ಏನು ಆರ್ಥಿಕ ಸಹಾಯ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಬೇಕಾಗಿದೆ, ಆ ಆರ್ಥಿಕ ಸಹಾಯ ನೆರವು ಸಿಗ್ತಾ ಇಲ್ಲ. ಹಾಗಾಗಿ ಈ ವಿಶ್ವವಿದ್ಯಾಲಯಗಳು ಸಂಪೂರ್ಣ ಮಟ್ಟಿಗೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಂದ ಡೆವಲಪ್ ಆಗಿಲ್ಲ. ಹಾಗಾಗಿ ಇವು ಅನಾವಶ್ಯಕ UNIVERSITYಗಳನ್ನ ಹಿಂದಿನ ಸರ್ಕಾರ ಮಾಡಿತ್ತು ಅಂತ ಹೇಳಿ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಲ್ಲ ಸ್ವಾಮಿ, ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ ಈ ಮಾತು ಹೇಳಲಿಕ್ಕೆ? ಕೇವಲ 340 ಕೋಟಿ ರೂಪಾಯಿ ನೀಡಿ ವಿಶ್ವವಿದ್ಯಾಲಯಗಳ 9 ವಿಶ್ವವಿದ್ಯಾಲಯಗಳ ರೀ ನಡೆಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾಕೆ ಸರ್ಕಾರ ನಡೆಸ್ತಾ ಇದ್ದೀರಾ? 3.7 ಲಕ್ಷ ಕೋಟಿ ಅಂತ ಬಜೆಟ್ ಅನ್ನು ಹೊಂದಿರುವಂತಹ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಡೀ ಭಾರತದಲ್ಲಿ ಮೂರನೇ ಅತಿ ದೊಡ್ಡ ಅಂದ್ರೆ ಆರ್ಥಿಕವಾಗಿ ಬೆಳೆಯುತ್ತಿರುವ ರಾಜ್ಯವಾದ ಕರ್ನಾಟಕದಲ್ಲಿ 340 ಕೋಟಿ ರೂಪಾಯಿ ನೀಡಿ ವಿಶ್ವವಿದ್ಯಾಲಯವನ್ನು ನಡೆಸಕ್ ಆಗ್ತಾ ಇಲ್ಲ ಅಂದ್ರೆ ಯಾಕ್ರಿ ಸರ್ಕಾರ ನಡೆಸಿದ್ರ, ಯಾಕ್ರಿ ಕುತ್ಕೊಂಡಿದಾರ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಎಲ್ಲಾದ್ರೂ. ಶಿಕ್ಷಣ ಸಚಿವರು ಯಾವ ರೀತಿಯ ನಿರ್ಧಾರವನ್ನ ಕೈಗೊಳ್ತಾ ಇದ್ದೀರಾ ನೀವು? 9 ವಿಶ್ವವಿದ್ಯಾಲಯಗಳು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ ನೀವು? ಅಲ್ಲ ರೀ, ವಿದ್ಯಾರ್ಥಿಗಳೇನೋ ದೂರದ ಊರಲ್ಲಿ ಹೋಗಿ ಹಾಸ್ಟೆಲ್ಗಳಲ್ಲಿ ಹೋಗಿ ಇರ್ಬೋದು. ವಿದ್ಯಾರ್ಥಿನಿಯರನ್ನ ಈ ಒಂದು ಹಾವೇರಿ ಅಂತ ಒಂದು ಭಾಗದಲ್ಲಿ ಇರುವ ವಿದ್ಯಾರ್ಥಿನಿಯರು ಮನೆಯಲ್ಲಿ ಕಾಲೇಜಿಗೆ ಕಳಿಸೋದೇ ಹೆಚ್ಚಾಗಿರುತ್ತೆ. ಇಂದಿನ ದಿನಗಳಲ್ಲಿ PGಯನ್ನು ಓದಬೇಕು, ಅವರು ಉನ್ನತ ಶಿಕ್ಷಣವನ್ನು ಪಡಿಬೇಕು ಅಂತ ಹೇಳಿದ್ರೆ ಈ ರೀತಿಯ ಒಂದು ಜಿಲ್ಲೆಯ ಒಂದು UNIVERSITY ಇದ್ರೆ ಅಲ್ಲಿರುವ ವಿದ್ಯಾರ್ಥಿನಿಯರು ಇವತ್ತು 50% ಪಾಪ್ಯುಲೇಷನ್ ವಿದ್ಯಾರ್ಥಿನಿಯರಿದ್ದಾರೆ. ಆ ವಿದ್ಯಾರ್ಥಿನಿಯರಿಗೆ ಅವಕಾಶ ಸಿಕ್ಕರೆ ಈ ದೇಶ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಸ್ವಾಮಿ? ನೀವು ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯ. ಇವತ್ತು ಇಡೀ ವಿಶ್ವದಲ್ಲಿ ಅತ್ಯಂತ ಯುವ ರಾಷ್ಟ್ರವಾಗಿರುವ ಭಾರತದಲ್ಲಿ ಶಿಕ್ಷಣಕ್ಕೆ ನೀಡಬೇಕಾದಂತ ಒತ್ತನ್ನ ಎಲ್ಲಿ ನೀಡ್ತಾ ಇದ್ದೀರಾ? ನಿಮ್ಮ ಟೋಟಲ್ ಹಿಂದಿನ ಬಜೆಟ್ನಲ್ಲಿ ಇದ್ದಿದ್ದೇ 50,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಅದರಲ್ಲಿ ನೀವು ಶಿಕ್ಷಣಕ್ಕೆ ಎಷ್ಟು ಕೊಟ್ರಿ? ಈಗ ಬರ್ತಾ ಇದೆ ನಿಮ್ದು ಬಜೆಟ್ ಸೆಷನ್, ಎಷ್ಟನ್ನ ಶಿಕ್ಷಣಕ್ಕೆ ಕೊಡ್ತೀರಿ ನೀವು? ಈಗ ನೀವು ಈ ಒಂದು ಬಜೆಟ್ ಸೆಷನ್ನಲ್ಲಿ ಕೂಡ ಯಾವ ರೀತಿಯ ವಿಶ್ವವಿದ್ಯಾಲಯಕ್ಕೆ ಅನುದಾನ ಬೇಕಾಗಿದೆ, ಈ ಒಂದು ಹೊಸ ಏನು 9 ವಿಶ್ವವಿದ್ಯಾಲಯ ನೀವು ಮುಚ್ಚಲಿಕ್ಕೆ ಮುಂದಾಗಿದ್ದೀರಿ. ಈ ಒಂದು ನಿರ್ಧಾರನ ಹಿಂದೆ ತೆಗೆದುಕೊಂಡು ನೀವು ಈ ವಿಶ್ವವಿದ್ಯಾಲಯಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡಿ ಬೇಕಾಗಿರುವ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಲ್ಲಿ ಬೇಕಾಗಿರುವ ಸ್ಟಾಫ್ಗಳನ್ನು ಯಾವುದೇ ರೀತಿ ರಿಸೋರ್ಸ್ ಬೇಕಾಗಿದೆ ಎಲ್ಲ ರಿಸೋರ್ಸನ್ನು ಮಾಡಿಕೊಡುವಂತಹ ಪ್ರಾವಿಷನ್ ಅನ್ನು ನೀವು ಈ ಬಜೆಟ್ನಲ್ಲಿ ಸೆಷನ್ನಲ್ಲಿ ಮಾಡಬೇಕಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಮೂಲಕ ನಿಮ್ಮಲ್ಲಿ ಆಗ್ರಹಿಸುತ್ತದೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ಇವತ್ತೆಲ್ಲರೂ ರೋಡಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಅನೇಕ ಬಡ ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣ ಗ್ರಾಮದಲ್ಲಿ ಸ್ಥಾಪನೆಯಾಗಿರುವಂತಹ UNIVERSITY ಗೆ ಬಂದು ಅಭ್ಯಾಸ ಮಾಡ್ತಾ ಇದ್ದಾರೆ. ಅಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆ UNIVERSITY ಮುಚ್ಚೋದ್ರಿಂದ ಹೊಡೆತಗಳು ಬೀಳ್ತಾ ಇದೆ. ನೀವು ನೋಡ್ತಿರ್ಬೋದು, ನಮ್ಮ ಹಿಂದೆ ನಿಂತ್ಕೊಂಡಿರೋ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಬ್ಯಾಗ್ ನಲ್ಲಿ ಇರುವ ಪುಸ್ತಕಗಳನ್ನು ಹೊರಗಡೆ ತೆಗೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ರಾಜ್ಯ ಸರ್ಕಾರ ಸ್ಪಂದನೆ ಮಾಡದೆ ಬಿಟ್ಟಿ ಭಾಗ್ಯಗಳನ್ನು ಕೊಡುವುದಕ್ಕೆ ಹಣ ವ್ಯಯವನ್ನು ಮಾಡ್ತಾ ಇದ್ದಾರೆ. ಅದರ ಬದಲಾಗಿ ಅನೇಕ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಜೀವನಕ್ಕಾಗಿ ಸ್ಥಾಪನೆ ಆಗಿರುವಂತ UNIVERSITY ಗಳನ್ನ ಅವ್ರು ಯಾಕೆ ಮುಚ್ಚಕ್ಕೆ ಮುಂದಾದ್ರು ಅನ್ನೋ ಒಂದು ವಿಷಯದ ಬಗ್ಗೆ ಇವತ್ತು ಅನೇಕ ವಿದ್ಯಾರ್ಥಿಗಳು ರೋಡಿಗಿಳಿದು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಹಾವೇರಿಯಲ್ಲಿ ಸ್ಥಾಪನೆಯಾಗಿರುವಂತ ವಿಶ್ವವಿದ್ಯಾಲಯದಲ್ಲಿ ಹಾವೇರಿಯ ಸ್ಥಳೀಯದಲ್ಲಿ ಅನೇಕ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಾ ಇದ್ದಾರೆ. ಅಲ್ಲಿನ ವಿದ್ಯಾಭ್ಯಾಸಕ್ಕಾಗಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಮುಂದಿನ ಜೀವನದ ಭವಿಷ್ಯದ ಬಗ್ಗೆ ಅವ್ರು ಒಂದ್ ಸ್ವಲ್ಪ ಆದ್ರೂ ಯೋಚನೆ ಮಾಡ್ಬೇಕಿತ್ತಲ್ವಾ? ಯಾಕೆ ಇದೊಂದು ದೊಡ್ಡದು ಒಂದು ಯೋಚನೆಯನ್ನು ಅವ್ರು ಮಾಡಿ ಅದ್ ಮುಚ್ಚಕ್ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವ್ ಇವತ್ತು ರೋಡಿಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಬೇಕು ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭಾರತ್ ಮಾತಾ ಕಿ बोलो भारत माता की, बोलो भारत।
ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಭಾರತ್ ಮಾತಾ ಕಿ. बोले भारत माता की, बोले भारत माता की. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ ಹುಡುಕಿದರೆ.